ನಮಸ್ಕಾರ. ಭಾರತದ ಷೇರು ಮಾರುಕಟ್ಟೆ ಒಂದು ಹೊಸ ಇತಿಹಾಸವನ್ನೇ ಬರೆದಿದೆ. ಎಲ್ಲೆಡೆ ಒಂದು ರೀತಿ ಸಂಭ್ರಮದ ವಾತಾವರಣ. ಆದ್ರೆ ಈ ಭರ್ಜರಿ ಏರಿಕೆ ಹಿಂದಿನ ಅಸಲಿ ಕಥೆಯೇನು? ಇದು ಬರೀ ಆರಂಭನಾ ಅಥವಾ ಇದರ ಹಿಂದೆ ನಾವು ಗಮನಿಸಬೇಕಾದ ಬೇರೇನಾದ್ರೂ ಇದ್ಯಾ? ಬನ್ನಿ, ಇದರ ಬಗ್ಗೆ ಸ್ವಲ್ಪ ಆಳವಾಗಿ ನೋಡೋಣ. ಇದು ಜಸ್ಟ್ ಒಂದು ನಂಬರ್ ಅಷ್ಟೇ ಅಲ್ಲ, ಇದು ಭಾರತದ ನಿಫ್ಟಿ 50 ಇಂಡೆಕ್ಸ್ನ ಒಂದು ಐತಿಹಾಸಿಕ ಮೈಲಿಗಲ್ಲು. ಹೂಡಿಕೆದಾರರು ತುಂಬಾ ದಿನಗಳಿಂದ ಕಾಯ್ತಾ ಇದ್ದ, ಮಾರುಕಟ್ಟೆ ಹಿಂದೆಂದೂ ಮುಟ್ಟದಿದ್ದ ಒಂದು ಎತ್ತರ ಇದು.
ಸರಿ, ಹಾಗಿದ್ರೆ ಈಗ ವಿಷಯದ ಒಳಗಿಳಿಯೋಣ. ಸೆಪ್ಟೆಂಬರ್ 18ನೇ ತಾರೀಕು ಭಾರತೀಯ ಶೇರ್ ಮಾರುಕಟ್ಟೆ ಈ ಐತಿಹಾಸಿಕ ಎತ್ತರಕ್ಕೆ ಏರಿದ್ದು ಹೇಗೆ ಅಂತ ಮೊದಲು ಅರ್ಥ ಮಾಡ್ಕೊಳ್ಳೋಣ.
ಅಂದು ಮಾರ್ಕೆಟ್ನಲ್ಲಿ ನಿಜಕ್ಕೂ ಒಂದು ಹಬ್ಬದ ವಾತಾವರಣ ಇತ್ತು. ಸೆನ್ಸೆಕ್ಸ್ 300ಕ್ಕೂ ಹೆಚ್ಚು ಪಾಯಿಂಟ್ಸ್ ಜಿಗಿತ ಕಂಡ್ರೆ, ನಿಫ್ಟಿ ಮೊದಲನೇ ಬಾರಿಗೆ 25,400ರ ಆ ಸೈಕಲಾಜಿಕಲ್ ಗಡಿಯನ್ನ ದಾಟಿ ಒಂದು ಹೊಸ ಇತಿಹಾಸವನ್ನೇ ಸೃಷ್ಟಿ ಮಾಡಿತ್ತು.
ಹಾಗಾದ್ರೆ ಇಷ್ಟೊಂದು ದೊಡ್ಡ ರ್ಯಾಲಿಗೆ ಅಸಲಿ ಕಿಚ್ಚು ಹಚ್ಚಿದ್ಯಾರು? ಈ ಸಂಭ್ರಮದ ಹಿಂದಿನ ಮುಖ್ಯ ಕಾರಣವಾದ್ರೂ ಏನು? ಇಲ್ಲಿರೋ ಒಂದು ಇಂಟ್ರೆಸ್ಟಿಂಗ್ ವಿಷಯ ಅಂದ್ರೆ, ಈ ಏರಿಕೆಯ ಮೂಲ ನಮ್ಮ ದೇಶದಲ್ಲಿರ್ಲಿಲ್ಲ, ಬದಲಿಗೆ ಸಾವಿರಾರು ಮೈಲಿ ದೂರದಲ್ಲಿರೋ ಅಮೆರಿಕಾದಲ್ಲಿತ್ತು. ಹೌದು, ಯುಎಸ್ ಫೆಡರಲ್ ರಿಸರ್ವ್ನ ಒಂದೇ ಒಂದು ನಿರ್ಧಾರ ಭಾರತದ ಮಾರುಕಟ್ಟೆಯಲ್ಲಿ ಇಷ್ಟೊಂದು ದೊಡ್ಡ ಸಂಚಲನಕ್ಕೆ ಕಾರಣವಾಯಿತು. ಇದು ಗ್ಲೋಬಲ್ ಎಕಾನಮಿ ಹೇಗೆ ಒಂದಕ್ಕೊಂದು ಬೆಸೆದುಕೊಂಡಿದೆ ಅಂತ ತೋರಿಸುತ್ತೆ. ನೋಡಿ, ಇದು ಹೇಗೆ ಕೆಲಸ ಮಾಡುತ್ತು ಅಂದ್ರೆ, ಅಮೆರಿಕಾದಲ್ಲಿ ಬಡ್ಡಿದರ ಕಮ್ಮಿ ಆದಾಗ ವಿದೇಶಿ ಹೂಡಿಕೆದಾರರಿಗೆ ಅಲ್ಲಿ ಇನ್ವೆಸ್ಟ್ ಮಾಡಿದ್ರೆ ಅಷ್ಟೇನೂ ಲಾಭ ಸಿಗಲ್ಲ ಅಂತ ಅನ್ಸುತ್ತೆ. ಆಗ ಅವರೆಲ್ಲ ಭಾರತದ ಹಾಗೆ ವೇಗವಾಗಿ ಬೆಳೀತಾ ಇರೋ ಮಾರ್ಕೆಟ್ಗಳ ಕಡೆ ನೋಡ್ತಾರೆ. ಅದರ ಪರಿಣಾಮವೇ ಬಂಡವಾಳದ ಹೊಳೆ ಭಾರತದ ಕಡೆ ಹರಿದು ಬಂದು ನಮ್ಮ ಮಾರುಕಟ್ಟೆಗೆ ಒಂದು ಹೊಸ ಜೋಶ್ ಕೊಟ್ಟಿದ್ದು.
ಸರಿ, ಈ ಹಣದ ಹೊಳೆ ಹರಿದು ಬಂದಾಗ ಇದರ ಅತೀ ದೊಡ್ಡ ಲಾಭ ಪಡ್ಕೊಂಡಿದ್ದು ಯಾರು? ಯಾವ ಸೆಕ್ಟರ್ಗಳು ಅಂದು ಹೀರೋಗಳಾಗಿದ್ವು? ಈ ಓಟದಲ್ಲಿ ಎಲ್ಲರಿಗಿಂತ ಮುಂದೆ ಇದ್ದಿದ್ದು ಅಂದ್ರೆ ಅದು IT ಮತ್ತೆ ಫಾರ್ಮಾ ಸೆಕ್ಟರ್ಗಳು. ಹೆಚ್ಚಾಗಿ ಎಕ್ಸ್ಪೋರ್ಟ್ ಮೇಲೆ ನಿಂತಿರೋ ಈ ಎರಡೂ ಕ್ಷೇತ್ರಗಳು ಗ್ಲೋಬಲ್ ಪಾಸಿಟಿವ್ ನ್ಯೂಸ್ನ ಲಾಭ ಪಡ್ಕೊಂಡು ಸುಮಾರು 1.5%ನಷ್ಟು ಏರಿಕೆ ಕಂಡ್ವು. ಆ ದಿನದ ಸ್ಟಾರ್ ಪರ್ಫಾರ್ಮರ್ಗಳು ಇವೇ ಆಗಿದ್ವು.
ಅಷ್ಟೇ ಅಲ್ಲ, ಈ ರ್ಯಾಲಿ ಬರೀ ಒಂದೆರಡು ಸೆಕ್ಟರ್ಗಳಿಗೆ ಮಾತ್ರ ಸೀಮಿತ ಆಗಿರ್ಲಿಲ್ಲ. ಆಟೋಮೊಬೈಲ್ನ ಮಾರುತಿಯಿಂದ ಹಿಡಿದು ಸ್ಟೀಲ್ನ ಜೆಎಸ್ಡಬ್ಲ್ಯೂವರೆಗೆ, ಫೈನಾನ್ಸ್ನ ಪೂನಾವಾಲಾದಿಂದ ಫಾರ್ಮಾನ ಸನ್ ಫಾರ್ಮಾವರೆಗೂ ಹಲವಾರು ದೊಡ್ಡ ದೊಡ್ಡ ಕಂಪನಿಗಳು ತಮ್ಮ ಒಂದು ವರ್ಷದ ಗರಿಷ್ಠ ಮಟ್ಟವನ್ನ ತಲುಪಿತು. ಇದು ಮಾರುಕಟ್ಟೆಯ ಒಟ್ಟಾರೆ ಶಕ್ತಿಯನ್ನ ತೋರಿಸುತ್ತೆ.
ಆದ್ರೆ ಕಥೆ ಇಲ್ಗೆ ಮುಗಿಯಲ್ಲ. ಎಲ್ಲವೂ ಚೆನ್ನಾಗಿದೆ, ಪಾಸಿಟಿವ್ ಆಗಿದೆ ಅನ್ಕೊಳ್ಬೇಕಾದ್ರೇನೆ ಈ ಸಂಭ್ರಮದ ಹಿಂದೆ ಒಂದು ಸಣ್ಣ ಎಚ್ಚರಿಕೆಯ ಗಂಟೆ ಕೂಡ ಬಾರಿಸ್ತಾ ಇತ್ತು. ಯಾಕಂದ್ರೆ ಮಾರುಕಟ್ಟೆಯ ಕಥೆಗೆ ಯಾವಾಗ್ಲೂ ಎರಡು ಮುಖಗಳಿರುತ್ತೆ.
ಇಲ್ಲೇ ನೋಡಿ ಕಥೆಯಲ್ಲಿರೋ ಅಸಲಿ ಟ್ವಿಸ್ಟ್. ಒಂದು ಕಡೆ ನಮ್ಮ ಷೇರು ಮಾರುಕಟ್ಟೆ ದಾಖಲೆ ಮೇಲೆ ದಾಖಲೆ ಬರಿತಾ ಇದ್ರೆ, ಅದೇ ಹೊತ್ತಲ್ಲಿ ಡಾಲರ್ ಮುಂದೆ ನಮ್ಮ ರೂಪಾಯಿ ಮೌಲ್ಯ ಕುಸೀತಾ ಇತ್ತು. ಇದು ಯಾಕೆ ಹೀಗೆ ಅನ್ನೋ ಒಂದು ದೊಡ್ಡ ಗೊಂದಲವನ್ನೇ ಸೃಷ್ಟಿ ಮಾಡುತ್ತೆ.
ಇದು ಇನ್ನೊಂದು ದೊಡ್ಡ ಪ್ರಶ್ನೆಯನ್ನ ಹುಟ್ಟುಹಾಕುತ್ತೆ. ಕಂಪನಿಗಳ ಬಗ್ಗೆ ನಮ್ಮೆಲ್ಲರಿಗಿಂತ ಚೆನ್ನಾಗಿ ತಿಳಿದಿರೋರು ಅಂದ್ರೆ ಕಂಪನಿಯ ಪ್ರಮೋಟರ್ಗಳು ಮತ್ತು ಇನ್ಸೈಡರ್ಗಳು. ಅವರೇ ಯಾಕೆ ತಮ್ಮ ಷೇರುಗಳೆಲ್ಲ ಮಾರಾಟ ಮಾಡ್ತಾ ಇದ್ದಾರೆ?
ಈ ನಂಬರ್ ನೋಡಿ, 25,500 ಕೋಟಿ ರೂಪಾಯಿ. ಅಬ್ಬಾ, ಇದು 2025ನೇ ಇಸ್ವಿಯಲ್ಲಿ ಮಾತ್ರ ಕಂಪನಿಯ ಪ್ರಮೋಟರ್ಗಳು ಮಾರಾಟ ಮಾಡಿರೋ ಷೇರುಗಳ ಒಟ್ಟು ಮೌಲ್ಯ. ಮಾರ್ಕೆಟ್ ಮೇಲಕ್ಕೆ ಹೋಗ್ತಾ ಇರ್ಬೇಕಾದ್ರೆ ಒಳಗಿನವರೇ ಇಷ್ಟೊಂದು ದೊಡ್ಡ ಮಟ್ಟದಲ್ಲಿ ಮಾರಾಟ ಮಾಡ್ತಾ ಇರೋದು ಮೇಲ್ಮೋಟಕ್ಕೆ ಕಾಣೋ ಈ ಸಂಭ್ರಮದ ಬಗ್ಗೆ ಕೆಲವು ಗಂಭೀರ ಪ್ರಶ್ನೆಗಳನ್ನಂತೂ ಎತ್ತುತ್ತೆ. ಹಾಗಾದ್ರೆ ಒಂದು ಕಡೆ ಏರಿಕೆ, ಇನ್ನೊಂದು ಕಡೆ ಆತಂಕ, ಈ ತರಹದ ಗೊಂದಲದ ಮಧ್ಯೆ ಮುಂದಿನ ದಾರಿ ಹೇಗಿರಬಹುದು? ಸತತ 3 ದಿನಗಳಿಂದ ಮಾರುಕಟ್ಟೆ ಏರತಲೇ ಇದೆ. ಇದರಿಂದ ಒಂದು ಒಳ್ಳೆ ಮೊಮೆಂಟಮ್ ಕೂಡ ಸೃಷ್ಟಿಯಾಗಿದೆ. ಹೂಡಿಕೆದಾರರಲ್ಲಿ ಉತ್ಸಾಹ ತುಂಬಿದೆ. ಆದರೆ ಇಲ್ಲಿರೋ ಅತಿ ಮುಖ್ಯವಾದ ಪ್ರಶ್ನೆ ಅಂದ್ರೆ, ಈ ಜೋಶ್, ಈ ವೇಗ ಹೀಗೇ ಮುಂದುವರಿಯುತ್ತಾ?
ಹಾಗಾದ್ರೆ ನಾವೀಗ ನೋಡ್ತಾ ಇರೋದು ಒಂದು ಲಾಂಗ್ ಟರ್ಮ್ ಬುಲ್ ರನ್ನ ಆರಂಭನ, ಅಥವಾ ಇದು ಬರೀ ಒಂದು ಶಾರ್ಟ್ ಟರ್ಮ್ ಸಂಭ್ರಮ ಅಷ್ಟೇನಾ? ಒಂದ್ ಕಡೆ ದಾಖಲೆಯ ಎತ್ತರದ ಖುಷಿ, ಇನ್ನೊಂದ್ ಕಡೆ ಒಳಗಿನವರ ಮಾರಾಟದ ಆತಂಕ. ಈ ಎರಡರ ಮಧ್ಯ ಭಾರತೀಯ ಮಾರುಕಟ್ಟೆಯ ನಿಜವಾದ ದಿಕ್ಕು ಯಾವುದು ಅನ್ನೋದೇ ಈಗಿರೋ ಮಿಲಿಯನ್ ಡಾಲರ್ ಪ್ರಶ್ನೆ. ಇದಕ್ಕೆ ಉತ್ತರ ಮುಂದಿನ ದಿನಗಳಲ್ಲಿ ಸಿಗಬಹುದು.